ಮನುಷ್ಯರನ್ನು ಕೊಂದು ಅವರನ್ನ ತಿನ್ನುವಂತಹ ಒಂದು ಕುಟುಂಬ ಅದು ಕಾಡಿನ ಮಧ್ಯೆ ಇರುತ್ತೆ ಮತ್ತು ಇದು ಅನೇಕ ಜನರನ್ನ ಕೊಂದು ಅವರನ್ನು ತಿನ್ನುತ್ತಾ ಇರುತ್ತೆ. ಅವರ ಬ್ಲಡ್ ಲೈನ್ ಹೇಗೆ ಮುಂದುವರಿಯುತ್ತದೆ ಎಂಬುದನ್ನ ಈ ಕಥೆಯಲ್ಲಿ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಜಾನ್ ಲುಸೆನ್‌ಹಾಪ್. ಈ ಚಿತ್ರದಲ್ಲಿ Alexandra Daddario, Tania Raymonde, Scott Eastwood ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ thriller ಚಿತ್ರವಾಗಿದ್ದು ಈ ಚಿತ್ರದ I M D B rating four point eight ಮತ್ತು ರಾಟನ್ ಟೊಮೊಟೊದಲ್ಲಿ ನೈನ್ಟೀನ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು forty percent audience score. Movie ಸ್ಟಾರ್ಟಿಂಗ್ನಲ್ಲಿ August ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರ ಸಮಯವನ್ನು ತೋರಿಸಲಾಗಿದೆ. ಟೆಕ್ಸಾಸ್ನಲ್ಲಿ ಒಂದು ಮೀಟ್ ಫ್ಯಾಕ್ಟರಿ ಸೀನ್ಗೆ ಬರುತ್ತೆ. ಒಬ್ಬ ನಿರೀಕ್ಷಿತ ಲೇಡಿ ಕೆಲಸ ಮಾಡುತ್ತಿದ್ದಾಳೆ. ಇದ್ದಕ್ಕಿದ್ದಂತೆ ಅವಳು ನೋವು ಅನುಭವಿಸ್ತಾಳೆ ಮತ್ತು ಮಗುವಿಗೆ ಬರ್ತ್ ನೀಡ್ತಾಳೆ. ಆದ್ರೆ ಮಗುವಿಗೆ ಬರ್ತ್ ನೀಡಿದ ನಂತರ ಆ ಲೇಡಿ ಇಹಲೋಕ ತ್ಯಜಿಸಿದ್ದಾಳೆ. ಆ ಮಗು ಇತರ ಶಿಶುಗಳಂತೆ ಇರಲಿಲ್ಲ ಮತ್ತು ಸ್ಕಿನ್ ಡಿಸೀಸ್ ಇತ್ತು. ಮತ್ತೊಬ್ಬ ಲೇಡಿ ಆ ಮಗುವನ್ನು ಮೀಟ್ ಫ್ಯಾಕ್ಟರಿನ ಹೊರಗೆ ಡಸ್ಟ್ ಬಿನ್ ನಲ್ಲಿ ಕಾಣುತ್ತಾಳೆ. ಮೀಟ್ ಫ್ಯಾಕ್ಟರಿನ ಓನರು ಅವನನ್ನು ಗಾರ್ಬೇಜ್ ನಲ್ಲಿ ಡಿಸ್ಪೋಸಲ್ ಮಾಡಿದ್ದರು. ಆ ಲೇಡಿ ಆ ಮಗುವನ್ನು ಎತ್ತಿಕೊಂಡು ಅವಳ ಮನೆಗೆ ಹಿಂದಿರುಗುತ್ತಾಳೆ. ಅವಳು ಅವನಿಗೆ ಐಡೆಂಟಿಟಿ ನೀಡ್ತಾಳೆ ಮತ್ತು ಅವನನ್ನು ಅವಳ ಸ್ವಂತ ಮಗುವಿನಂತೆ ಪರಿಗಣಿಸ್ತಾಳೆ. ಸ್ಕಿನ್ನ ಡಿಸೀಸ್ ನಿಂದಾಗಿ ಮಗುವಿನ ಸ್ಕಿನ್ ಸಂಪೂರ್ಣವಾಗಿ ಹಾಳಾಗಿದೆ. ಹೀಗಾಗಿ ಜನ ಚುಡಾಯಿಸುವಾಗ ಗೇಲಿ ಮಾಡುತ್ತಿದ್ರು. ಹಾಗಾಗಿ ಪ್ರತಿ ಬಾರಿಯೂ ಮುಖ ಮುಚ್ಚಿಕೊಳ್ಳುತ್ತಿದ್ರು. ಮೂವತ್ತು ವರ್ಷಗಳ ನಂತರ ಡೇಂಜರಸ್ ಸಾಂಕ್ರಾಮಿಕ ರೋಗವು ಟೌನ್ ದಾದ್ಯಂತ ಹರಡಿತು. ಆ ಡಿಸೀಸ್ ನಿಂದ ರಕ್ಷಿಸಲು ಲೆದರ್ಫೇಸ್ ನ ಫ್ಯಾಮಿಲಿಯನ್ನು ಹೊರತುಪಡಿಸಿ ಟೌನ್ ವಾಸಿಗಳು ಲೊಕೇಶನ್ ತೊರೆಯಲು ಸ್ಟಾರ್ಟ್ ಮಾಡ್ತಾರೆ. ಲೆದರ್ಫೇಸ್ ನ ಕೆಲಸದ ಸ್ಥಳ ಮೀಟ್ ಫ್ಯಾಕ್ಟರಿಗೂ ಆರೋಗ್ಯ ಇಲಾಖೆಯಿಂದ ಸೀಲ್ ಹಾಕಲಾಗಿತ್ತು. ಇದರ ಹೊರತಾಗಿಯೂ ಲೆದರ್ಫೇಸ್ ಆ ಸ್ಥಳವನ್ನು ಬಿಡದೆ ಅವನ ಕೆಲಸವನ್ನು ಮುಂದುವರಿಸ್ತಾನೆ. ಆದ್ರೆ ಮ್ಯಾನೇಜರ್ ಅವನನ್ನು ಬಲವಂತವಾಗಿ ಹೊರಹಾಕ್ತಾನೆ. ಗಾರ್ಬೇಜ್ ತೊಟ್ಟಿನಲ್ಲಿ ಹುಟ್ಟಿದ ನಂತರ ಲೆದರ್ಫೇಸ್ ಅನ್ನು ಡಿಸ್ಪೋಸಲ್ ಮಾಡಿದ ಅದೇ ಮ್ಯಾನೇಜರ್ ಲೆದರ್ಫೇಸ್ ಒಮ್ಮೆ ಆ ಸ್ಥಳವನ್ನು ಬಿಟ್ಟರು ಮತ್ತೆ ಬರ್ತಾನೆ. ಆದ್ರೆ ಮ್ಯಾನೇಜರ್ ಮತ್ತೆ ಅವನನ್ನು ಇನ್ಸಲ್ಟ್ ಮಾಡ್ತಾನೆ. ಯಾಕಂದ್ರೆ ಆ ಮ್ಯಾನೇಜರ್ ಲೆದರ್ಫೇಸ್ ನ ಫ್ಯಾಮಿಲಿದೊಂದಿಗೆ ಅಸಮಾಧಾನಗೊಂಡಿದ್ದರು. ಅವರನ್ನು ಬಿಟ್ಟು ಎಲ್ಲರೂ ಊರು ಬಿಟ್ಟಿದ್ದರು. ಲೆದರ್ಫೇಸ್ಗೆ ಕೋಪ ಬರುತ್ತೆ ಮತ್ತು ಅವನು ಒಂದು ಸುತ್ತಿಗೆಯಿಂದ ಅವನ ಮೇಲೆ ಆಕ್ರಮಣ ಮಾಡುತ್ತಾನೆ. ಮ್ಯಾನೇಜರ್ ತಕ್ಷಣವೇ ಪೊಲೀಸರನ್ನು ಕಾಲ್ ಮಾಡ್ತಾನೆ. ಆದ್ರೆ ಅವನು ಪೊಲೀಸರಿಗೆ ಏನೋ ಹೇಳುವ ಮೊದಲು ಲೆದರ್ಫೇಸ್ ಅವನನ್ನು ಅನೇಕ ಬಾರಿ ಸುತ್ತಿಗೆಯಿಂದ ಹೊಡೆಯುತ್ತಾನೆ ಮತ್ತು ಅವನು ಅವನ ಜೀವನವನ್ನು ಕೊನೆಗೊಳಿಸುತ್ತಾನೆ. ನಂತರ ಲೆದರ್ಫೇಸ್ ಅಲ್ಲಿ ಇದ್ದ ಚೈನ್ಸಾವನ್ನು ಎತ್ತಿಕೊಂಡು ಅಲ್ಲಿಂದ ಹೊರಡ್ತಾನೆ. ಸ್ವಲ್ಪ ಸಮಯ ನಂತರ ಒಬ್ಬ ಪೊಲೀಸ್ ಆಫೀಸರ್ ಲೆದರ್ಫೇಸ್ನ ಮನೆಗೆ ಬರ್ತಾನೆ. ಪೊಲೀಸ್ ಆಫೀಸರ್ ಕೈ ಎತ್ತುವಂತೆ ಕೇಳ್ತಾನೆ. ಅದೇ ಟೈಮ್ಲಿ ಲೆದರ್ಫೇಸ್ನ ಫ್ಯಾಮಿಲಿಯ ಸದಸ್ಯರು ಅವನ ಬಂದೂಕಿನಿಂದ ಪೊಲೀಸ್ ಆಫೀಸರನ್ನು ಕೊಂದರು. ಅವರು ಪೊಲೀಸ್ ಆಫೀಸರ್ ಐಡೆಂಟಿಟಿ ತೆಗೆದುಕೊಳ್ಳುವ ಲೆದರ್ಫೇಸ್ನ ತಂದೆ. ನಂತರ ಅವರು ಹೊಲ್ಟ್ ಎಂಬ ಪೊಲೀಸ್ ಆಫೀಸರ್ ಆಗಿ ವೇಷ ಧರಿಸುತ್ತಾರೆ. ಅವರು ಆ ರಾತ್ರಿ ಅವನನ್ನು ತಿನ್ನುತ್ತಾರೆ. ಇಲ್ಲಿ ಆ ಫ್ಯಾಮಿಲಿ ಅವನನ್ನು ನರಭಕ್ಷಕ ಕ್ಯಾನಿಬಲ್ ಅಂತ ನಿರೂಪಿಸುತ್ತದೆ. ನಂತರ ಇಬ್ಬರು ಬ್ರದರ್ರನ್ನು ತೋರಿಸಲಾಗುತ್ತದೆ. ಒಬ್ಬ ಬ್ರದರ್ ಹೆಸರು ಎರಿಕ್ ಮತ್ತು ಅವರು ತಮ್ಮ ಲೇಡಿ ಫ್ರೆಂಡ್ ರೊಂದಿಗೆ ಪ್ರವಾಸಕ್ಕೆ ಹೋಗುತ್ತಿದ್ದಾರೆ. ದಾರಿನಲ್ಲಿ ಅವರು ಲೆದರ್ಫೇಸ್ನ ತಾಯಿಗೆ ಸೇರಿದ ಗ್ಯಾಸ್ ಸ್ಟೇಷನ್ನಲ್ಲಿ ನಿಲ್ಲುತ್ತಾರೆ. ಅವರನ್ನೇ ದಿಟ್ಟಿಸಿ ನೋಡುತ್ತಿದ್ದ ಇಬ್ಬರು ಬೈಕರ್ಸ್ ಅವರು ಅಲ್ಲಿಂದ ಹೊರಟು ಹೋದಾಗ ಬೈಕರ್ಸ್ ಹುಡುಗಿ ಅವರನ್ನು ಹಿಂಬಾಲಿಸುತ್ತಿರುವುದನ್ನು ಗಮನಿಸಿದರು. ಅವರ ಮೇಲೆ ಬಂದೂಕನ್ನು ತೋರಿಸಿ ಕಾರನ್ನು ನಿಲ್ಲಿಸುವಂತೆ ಕೇಳುತ್ತಾಳೆ. ಅದನ್ನು ಗಮನಿಸಿದ ಎರಿಕ್ ಕಾರನ್ನು ವೇಗವಾಗಿ ಓಡಿಸ್ತಾನೆ. ಅವನು ಅದನ್ನು ಹೊರತೆಗೆಯುತ್ತಾನೆ. ಅವನ ಬಂದೂಕಿನಿಂದ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾನೆ. ತಕ್ಷಣ ಅವರ ಕಾರಿನ ಮುಂದೆ ಒಂದು ಹಸು ಕಾಣಿಸುತ್ತದೆ. ಆದ್ರಿಂದ ಕಾರು ಹೊಡೆದ ನಂತರ ಅದರ ಕಂಟ್ರೋಲ್ ತಪ್ಪಿ ಕಾರು ಕ್ರಾಶ್ ಆಗುತ್ತೆ. ಅವರು ಬದುಕುಳಿದರು, ಆದ್ರೆ ತೀವ್ರವಾಗಿ ಇಂಜೂರ್ಡ್ ಗೊಂಡಿದ್ದಾರೆ.
ಎರಿಕ್ ಅವನ ಫ್ರೆಂಡ್ ಕ್ರಿಸ್ಸಿ ಕಾರಿನಲ್ಲಿ ಇರಲಿಲ್ಲ, ಆದ್ರೆ ಕಾರಿನಿಂದ ಬಿದ್ದಿದ್ದಾಳೆ ಅಂತ ಚೆಕ್ ಮಾಡ್ತಾನೆ. ಕ್ರಿಸ್ಸಿಯನ್ನು ರಕ್ಷಿಸಲು ಎರಿಕ್ ಕಾರಿನಿಂದ ಇಳಿಯುತ್ತಾನೆ ಮತ್ತು ಆ ಬೈಕರ್ ಹುಡುಗಿ ಅವನತ್ತ ಗನ್ ತೋರಿಸ್ತಾಳೆ. ಅವಳು ಅವನನ್ನು ಕೊಲ್ಲುವ ಮೊದಲು ಹೊಲ್ಟ್ ಅಲ್ಲಿಗೆ ತಲುಪುತ್ತಾನೆ. ಹೊಲ್ಟ್ ಕಾರಿನಿಂದ ಹೊರಬಂದು ಅವಳನ್ನು ಹೊಡೆದುರುಳಿಸ್ತಾನೆ. ಅದಕ್ಕೆ ಆ ಫ್ರೆಂಡ್ ರು ಗಾಬರಿಯಾಗುತ್ತಾರೆ. ಹೊಲ್ಟೆ ಅವರನ್ನು ಕಾರಿನಿಂದ ಹೊರಗೆ ತರುತ್ತಾನೆ. ಎರಿಕ್ ಪೊದೆಗಳಲ್ಲಿ ಕ್ರಿಸ್ಸಿಯನ್ನು ನೋಡ್ತಾನೆ ಮತ್ತು ಅವನು ಅವಳನ್ನು ಅಲ್ಲೇ ಮರೆಯಾಗಿರಲಿ ಕೇಳ್ತಾನೆ. ಬೈಕರ್ ಹುಡುಗಿಯ ಡೆಡ್ ಬಾಡಿಯನ್ನು ಅವನ ಕಾರಿನಲ್ಲಿ ಇರಿಸಲು ಹೊಲ್ಟೆ ಅವರನ್ನು ಕೇಳ್ತಾನೆ. ಅವನು ಅವನ ಕಾರಿನಲ್ಲಿ ಮೂವರನ್ನು ಕರೆದುಕೊಂಡು ಹೋಗ್ತಾನೆ. ನಾನು ಮೂವರನ್ನು ಸೆರೆ ಹಿಡಿದಿದ್ದೇನೆ ಅಂತ ಹೊಲ್ಟ್ ಅವನ ಬ್ರದರ್ನಿಗೆ ರೇಡಿಯೋ ಕಮ್ಯುನಿಕೇಶನ್ ಮೂಲಕ ಹೇಳ್ತಾನೆ ಮತ್ತು ನೀವು ಬೇಗನೆ ಇಲ್ಲಿಗೆ ಬಾ. ನಂತರ ಕ್ರಿಸ್ಸಿ ಅವರು ಹೊರಡುತ್ತಿದ್ದಂತೆ ಕಾರನ್ನು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಕಾರು ಸ್ಟಾರ್ಟ್ ಆಗಿರಲಿಲ್ಲ. ನಂತರ ಅವಳು ಎರಿಕ್ ಬಂದೂಕನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾಳೆ. ಇದರ ನಡುವೆ ಹೊಲ್ಟ್ ಅವರ ಬ್ರದರ್ ಕೂಡ ಲೊಕೇಶನ್ಗೆ ಬಂದರು. ಅವಳು ಬೇಗನೆ ಕಾರಿನಲ್ಲಿ ಅಡಗಿಕೊಳ್ಳುತ್ತಾಳೆ. ಹೊಲ್ಟೆ ಅವರ ಬ್ರದರ್ ಟ್ರಕ್ ಲೋಡರ್ ಅನ್ನು ಚಾಲನೆ ಮಾಡ್ತಾ ಅಲ್ಲಿಗೆ ತಲುಪುತ್ತಾನೆ. ಕ್ರಿಸ್ಸಿ ಕಾರಿನಲ್ಲಿ ಬಂದೂಕನ್ನು ನೋಡ್ತಾಳೆ. ಆದ್ರೆ ಹೊಲ್ಟೆನ ಬ್ರದರ್ ಅವಳು ತೆಗೆದುಕೊಳ್ಳುವ ಮೊದಲು ಅದನ್ನು ಆರಿಸ್ತಾನೆ ಮತ್ತು ಅವನು ಟ್ರಕ್ ಮೂಲಕ ಕಾರನ್ನು ಎಳೆಯಲು ಸ್ಟಾರ್ಟ್ ಮಾಡ್ತಾನೆ. ಮೂವರನ್ನು ಕರೆದುಕೊಂಡು ಹೊಲ್ಟೆ ಅವನ ಮನೆಗೆ ಬರ್ತಾನೆ. ನಂತರ ಲೆದರ್ಫೇಸ್ ಆ ಬೈಕರ್ ಡೆಡ್ ಬಾಡಿಯನ್ನು ತೆಗೆದುಕೊಂಡು ಹೊಲ್ಟೆ ಅವರನ್ನು ಕಾಲ್ ಮಾಡುತ್ತಿದ್ದಂತೆ ಅಲ್ಲಿಂದ ಹೊರಡ್ತಾನೆ. ಆ ಜನರು ಅವನನ್ನು ನೋಡಿ ಪ್ಯಾನಿಕ್ ಆಗ್ತಾರೆ ಮತ್ತು ಆಶ್ಚರ್ಯ ಆಗ್ತಾರೆ, ಯಾಕಂದ್ರೆ ಅವನು ಪೈಶಾಚಿಕತನಕ್ಕಿಂತ ಕಡಿಮೆ ಇಲ್ಲದಂತೆ ಕಾಣಿಸುತ್ತಿದ್ದನು. ಹೊಲ್ಟ್ ಇಬ್ಬರು ಬ್ರದರ್ ಸ್ಥಳದಲ್ಲಿ ನೇಣು ಹಾಕಿಕೊಂಡಾಗ ಅವರ ಲೇಡಿ ಫ್ರೆಂಡ್ ನನ್ನು ಅವನು ಒಳಗೆ ಕರೆದೊಯ್ಯುತ್ತಾನೆ. ಲೆದರ್ಫೇಸ್ ಬೇಸ್ಮೆಂಟ್ನಲ್ಲಿ ಬೈಕರ್ ಡೆಡ್ ಬಾಡಿಯನ್ನು ಕತ್ತರಿಸುತ್ತಿದ್ದಾನೆ. ಈ ಮಧ್ಯೆ ಹೊಲ್ಟೆ ಅವರ ಬ್ರದರ್ನು ಕಾರನ್ನು ಓಡಿಸ್ತಾ ಅಲ್ಲಿಗೆ ತಲುಪುತ್ತಾನೆ ಮತ್ತು ಕ್ರಿಸ್ಸಿ ಕೂಡ ಅದರೊಳಗೆ ಇದ್ದಳು. ಕ್ರಿಸ್ಸಿ ಅಲ್ಲಿನ ಪ್ರತಿಯೊಂದು ಇನ್ಸಿಡೆಂಟ್ ಅನ್ನು ಗುಟ್ಟಾಗಿ ಗಮನಿಸುತ್ತಿದ್ದಳು. ಹೊಲ್ಟ್ ಎರಿಕ್ನ ಮುಖವನ್ನು ಪ್ಲಾಸ್ಟಿಕ್ ಶೀಲ್ಡ್ನಿಂದ ಸುತ್ತುತ್ತಾನೆ. ಅದು ಅವನ ಉಸಿರಾಟದಲ್ಲಿ ಸಮಸ್ಯೆಯನ್ನು ಉಂಟುಮಾಡುತ್ತದೆ. ಹೊಲ್ಟೆ ತಪ್ಪಿಸಿಕೊಳ್ಳಲು ಕೊನೆಯ ಟೈಮ್ಲಿ ಎರಿಕ್ ಬ್ರದರ್ನಿಗೆ ಅವಕಾಶ ನೀಡುತ್ತದೆ. ಅವರು ಹೇಳ್ತಾರೆ, ಹತ್ತು ಪುಷಪ್ಗಳನ್ನು ಮಾಡಿ, ನೀವು ಅದನ್ನು ಮಾಡಲು ಯಶಸ್ವಿಯಾದರೆ ನಾನು ನಿಮ್ಮನ್ನು ಬಿಡುಗಡೆ ಮಾಡುತ್ತೇನೆ. ಎರಿಕ್ನ ಬ್ರದರ್ ಪುಷಪ್ಗಳನ್ನು ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಹೊಲ್ಟ್ ಕೂಡ ಅವನನ್ನು ಹೊಡೆಯುತ್ತಿದ್ರಿಂದ ಪುಷಪ್ಗಳನ್ನು ಮಾಡುವುದು ಕಷ್ಟಕರವಾಗಿತ್ತು. ಆದ್ರೆ ಅವರು ಧೈರ್ಯದಿಂದ ಹತ್ತು ಪುಷಪ್ಗಳನ್ನು ಮಾಡಲು ಯಶಸ್ವಿಯಾಗುತ್ತಾರೆ. ಅವನ ವಾಗ್ದಾನವನ್ನು ಹಿಂತೆಗೆದುಕೊಳ್ಳುತ್ತಾ ಅವನು ಅವನನ್ನು ಬಿಡುಗಡೆ ಮಾಡುವುದಿಲ್ಲ, ಆದ್ರೆ ಅವನನ್ನು ಹೊಡೆದುರುಳಿಸ್ತಾನೆ. ಅವನನ್ನು ಹೊಡೆಯುವಾಗ ಪ್ರಜ್ಞೆ ಕಳೆದುಕೊಳ್ಳುತ್ತಾನೆ. ಎದುರು ಭಾಗದಲ್ಲಿ ಕ್ರಿಸ್ಸಿ ರಸ್ತೆಯೊಂದಕ್ಕೆ ತಪ್ಪಿಸಿಕೊಳ್ಳುತ್ತಾಳೆ. ಅಲ್ಲಿ ಅವಳು ಆ ಬೈಕರ್ ಹುಡುಗಿಯ ಪಾರ್ಟ್ನರ್ನ ನೋಡ್ತಾಳೆ. ಅಪರಿಚಿತ ವ್ಯಕ್ತಿಯೊಬ್ಬರು ನಿಮ್ಮ ಪಾರ್ಟ್ನರ್ನ ಜೀವವನ್ನು ತೆಗೆದುಕೊಂಡಿದ್ದಾರೆ ಅಂತ ಕ್ರಿಸ್ಸಿ ಹೇಳ್ತಾಳೆ ಮತ್ತು ಅವನು ಕ್ರಿಸ್ಸಿಯೊಂದಿಗೆ ಹೋಗಲು ಒಪ್ಪುತ್ತಾನೆ. ಇನ್ನೊಂದು ಕಡೆ ಎರಿಕ್ ಹೇಗಾದರೂ ಅವನನ್ನು ಬಿಡುಗಡೆ ಮಾಡ್ತಾನೆ. ಅವನ ಬ್ರದರ್ನನ್ನು ಎಲ್ಲೋ ಅಡಗಿಸಿ ಅವನು ಅವನ ಲೇಡಿ ಫ್ರೆಂಡ್ನನ್ನು ಹುಡುಕ್ತಾ ಬೇಸ್ಮೆಂಟ್ಗೆ ಹೋಗ್ತಾನೆ. ಲೆದರ್ ಫೇಸ್ನ ಫ್ಯಾಮಿಲಿಯ ಸದಸ್ಯರಾದ ಇಬ್ಬರು ಹೆಂಗಸರು ಒಳಗೆ ಇದ್ದಾರೆ. ಅವರು ಎರಿಕ್ ಫ್ರೆಂಡ್ನನ್ನು ಟೇಬಲ್ ಕೆಳಗೆ ಕಟ್ಟಿದ್ದರು. ಎರಿಕ್ ಅವನ ಲೇಡಿ ಫ್ರೆಂಡ್ನನ್ನು ಚಾಕುವಿನಿಂದ ಮುಕ್ತಗೊಳಿಸ್ತಾನೆ. ಅವಳು ಕಾರಿನ ಕೀಗಳನ್ನು ಕೊಟ್ಟು ಅವನ ಫ್ರೆಂಡ್ನಿಗೆ ಬೇಗನೆ ಹೇಳ್ತಾರೆ, ಹೋಗಿ ಅವಸರವಾಗಿ ಕಾರ್ ಸ್ಟಾರ್ಟ್ ಮಾಡು. ನಂತರ ಅವನು ಅವನ ಬ್ರದರ್ನನ್ನು ರಕ್ಷಿಸಲು ಹೋಗ್ತಾನೆ. ಅವನ ಫ್ರೆಂಡ್ ಪಿಕಪ್ ಟ್ರಕ್ ಅನ್ನು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಲೆದರ್ ಫೇಸ್ ಅವಳನ್ನು ಮಾಂಸದ ಹುಕ್ನಿಂದ ಎಳೆಯುತ್ತಾನೆ. ಅವನ ಬ್ರದರ್ನನ್ನು ಓಡಿಸ್ತಾನೆ. ಎರಿಕ್ ಖುದ್ದಾಗಿ ಹೊಟ್ಟೆಯನ್ನು ಫೇಸ್ ಮಾಡ್ತಾನೆ. ಓಡುತ್ತಿರುವಾಗ ಎರಿಕ್ನ ಬ್ರದರ್ ಆಕಸ್ಮಿಕವಾಗಿ ಅವನ ಪಾದವನ್ನು ಟ್ರ್ಯಾಪ್ ಮೇಲೆ ಇಡ್ತಾನೆ ಮತ್ತು ಅವನು ಸಿಕ್ಕಿಬಿದ್ದನು. ಎರಿಕ್ ಅವನ ಬ್ರದರ್ ಕಿರುಚಾಟವನ್ನು ಕೇಳ್ತಾನೆ ಮತ್ತು ಹೊಟ್ ಹೊಡೆಯುವಾಗ ಅವನನ್ನು ಪ್ರಜ್ಞೆ ತಪ್ಪುತ್ತಾನೆ ಮತ್ತು ಆ ಮೂವರು ಫ್ರೆಂಡ್ರು ಮತ್ತೊಮ್ಮೆ ಅವರಿಂದ ಸೆರೆ ಹಿಡಿಯಲ್ಪಟ್ಟಿದ್ದಾರೆ. ಲೆದರ್ಫೇಸ್ ಎರಿಕ್ ಅನ್ನು ಬೇಸ್ಮೆಂಟಿಗೆ ತರುತ್ತಾನೆ ಮತ್ತು ಅವನು ಅವನ ಮುಖವನ್ನು ಚೆಕ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅವನನ್ನು ಟೇಬಲ್ ಮೇಲೆ ಮಲಗಿಸಿದನು. ಈಗ ಅವರು ಎರಿಕ್ ಅವರನ್ನು ವಿಕ್ಟಿಮ್ ಮಾಡಲು ಹೊರಟಿದ್ದರು.
ಆ ಬೈಕರ್ ಜೊತೆ ಕ್ರಿಸ್ಸಿ ಕೂಡ ಆ ಮನೆ ತಲುಪುತ್ತಾಳೆ. ಆ ಬೈಕರ್ ಕ್ರಿಸ್ಸಿ ಇಲ್ಲದೆ ತಕ್ಷಣ ಮನೆ ಪ್ರವೇಶಿಸ್ತಾನೆ. ಕ್ರಿಸ್ಸಿಯು ಹೊರಗೆ ಎರಿಕ್ನ ಸಿಕ್ಕಿಬಿದ್ದ ಬ್ರದರ್ನನ್ನು ಗಮನಿಸ್ತಾಳೆ. ಅವನು ಕ್ರಿಸ್ಸಿಗೆ ಹೇಳ್ತಾನೆ, ನಮ್ಮ ಇಬ್ಬರು ಫ್ರೆಂಡ್ರು ಮನೆಯಲ್ಲಿದ್ದಾರೆ. ಅದನ್ನು ಕೇಳಿದ ಕ್ರಿಸ್ಸಿ ಮನೆಯೊಳಗೆ ನುಗ್ಗುತ್ತಾಳೆ. ಲೆದರ್ ಫೇಸ್ ಬೇಸ್ಮೆಂಟ್ನಲ್ಲಿ ಎರಿಕ್ ಅನ್ನು ಕತ್ತರಿಸುತ್ತಿದೆ. ಇದು ಅಂತಹ ಕರುಣಾಜನಕ ಮಾರ್ಗವಾಗಿದೆ. ಕ್ರಿಸ್ಸಿಗೆ ಎರಿಕ್ನ ಕೂಗು ಕೇಳಿಸುತ್ತದೆ ಮತ್ತು ಅವಳು ಶಬ್ದದ ಪಿಚ್ ಅನ್ನು ಫಾಲೋ ಮಾಡಿ ನೆಲಮಾಳಿಗೆಯ ಬಾಗಿಲನ್ನು ತಲುಪುತ್ತಾಳೆ. ಲೆದರ್ ಫೇಸ್ ಅವನ ಚೈನ್ಸಾವನ್ನು ತೆಗೆದುಕೊಂಡು ಮೇಲಕ್ಕೆ ಹೋಗುತ್ತಾನೆ ಮತ್ತು ಕ್ರಿಸ್ಸಿ ರಹಸ್ಯವಾಗಿ ಬೇಸ್ಮೆಂಟಿಗೆ ತೆರಳುತ್ತಾಳೆ. ಅವಕಾಶವನ್ನು ಪಡೆಯುತ್ತಾಳೆ. ಕ್ರಿಸ್ಸಿ ಎರಿಕ್ನ ಅನ್ನು ನೋಡ್ತಾಳೆ. ಆದ್ರೆ ಲೆದರ್ ಫೇಸ್ ನಿಂದ ಅವನು ಕೆಟ್ಟ ಕಂಡೀಷನ್ ನಲ್ಲಿ ಬಿಟ್ಟನು ಮತ್ತು ಕ್ರಿಸ್ಸಿ ಎರಿಕ್ ಅನ್ನು ಬಿಡುಗಡೆ ಮಾಡಲು ಸ್ಟಾರ್ಟ್ ಮಾಡ್ತಾಳೆ. ಅವನು ಅವನ ಬಂದೂಕಿನಿಂದ ಹೊರಟೆ ಮೇಲೆ ಉಗ್ರವಾಗಿ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಲೆದರ್ ಫೇಸ್ ಅಲ್ಲಿಗೆ ಬರುತ್ತಾ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ಅವನು ಆ ಬೈಕರ್ನನ್ನು ಆ ಚೈನ್ಸಾಗೆ ತಳ್ಳುತ್ತಾನೆ ಮತ್ತು ಅವನು ಚೈನ್ಸಾವನ್ನು ಆನ್ ಮಾಡ್ತಾನೆ ಮತ್ತು ಆ ಬೈಕರ್ ಆ ಚೈನ್ಸಾದಿಂದ ಛಿದ್ರಗೊಂಡಿದ್ದಾನೆ. ಕ್ರಿಸ್ಸಿ ಎರಿಕ್ನನ್ನು ಮುಕ್ತಗೊಳಿಸಲು ಪ್ರಯತ್ನಿಸುತ್ತಿದ್ದಾಳೆ, ಆದ್ರೆ ಯಾವುದೇ ಪ್ರಯೋಜನವಿಲ್ಲ ಮತ್ತು ಲೆದರ್ಫೇಸ್ ಅಲ್ಲಿಗೆ ತಲುಪುತ್ತಿದ್ದಂತೆ ಕ್ರಿಸ್ಸಿ ಟೇಬಲ್ ಕೆಳಗೆ ಅಡಗಿಕೊಳ್ಳುತ್ತಾಳೆ. ಚೈನ್ಸಾ ಬಳಸಿ ಲೆದರ್ಫೇಸ್ ಎರಿಕ್ ಅನ್ನು ಸಹ ವಿಭಜಿಸುತ್ತಾನೆ. ನಂತರ ಅವನು ಅವನ ಸ್ಕಿನ್ ಅನ್ನು ಚಾಕುವಿನಿಂದ ತೆಗೆದುಹಾಕಲು ಸ್ಟಾರ್ಟ್ ಮಾಡ್ತಾನೆ. ಆ ಸ್ಕಿನ್ ಅನ್ನು ಹೊಲಿದ ನಂತರ ಅವನು ಮಾಂಸದ ಮಾಸ್ಕ್ ಅನ್ನು ಸಿದ್ಧಪಡಿಸುತ್ತಾನೆ ಮತ್ತು ಅವನೇ ಅದನ್ನು ಹಾಕಿಕೊಳ್ಳುತ್ತಾನೆ. ಇಲ್ಲಿ ಅವನು ಲೆದರ್ಫೇಸ್ನ ಐಡೆಂಟಿಟಿ ತೆಗೆದುಕೊಳ್ತಾನೆ. ಹೊರಬಂದು ಕ್ರಿಸ್ಸಿ ಅಲ್ಲಿಂದ ಓಡಿ ಹೋಗ್ತಾಳೆ. ಇದ್ದಕ್ಕಿದ್ದಂತೆ ಅವಳು ಅವಳ ಲೇಡಿ ಫ್ರೆಂಡ್ ಕಿರುಚಾಟವನ್ನು ಕೇಳುತ್ತಾಳೆ. ಇಲ್ಲಿ ಅವಳು ತಪ್ಪಿಸಿಕೊಳ್ಳಬಹುದು, ಆದ್ರೆ ಅವಳು ಅವಳ ಲೇಡಿ ಫ್ರೆಂಡ್ ನನ್ನು ರಕ್ಷಿಸಲು ಓಡಿ ಹೋಗ್ತಾಳೆ. ಆ ಬೈಕ್ನಿಂದ ಗುಂಡು ಹಾರಿಸಿದ್ರಿಂದ ಹೊರ್ಟವರ ಬ್ರದರ್ ಕಾಲು ನೋವಿನಿಂದ ಬಳಲುತ್ತಿದ್ರು. ಅವನು ಅವನ ಬ್ರದರ್ ಹೊರ್ಟೆಗೆ ವಿನಂತಿಸ್ತಾನೆ, ಈ ನೋವಿನಿಂದ ನನ್ನನ್ನು ಬಿಡುಗಡೆ ಮಾಡಿ ಮತ್ತು ನನಗೆ ಸಹಾಯ ಮಾಡಿ. ಅವರು ಲೆದರ್ ಫೇಸ್ಗೆ ಹೇಳ್ತಾರೆ, ಸರ್ಜರಿ ಮಾಡಿ. ಲೆದರ್ ಫೇಸ್ ಚೈನ್ಸಾವನ್ನು ಆನ್ ಮಾಡುತ್ತಾನೆ ಮತ್ತು ಅವನ ಒಂದು ಕಾಲನ್ನು ವಿಭಜಿಸುತ್ತಾನೆ. ಹೊರ್ಟೆ ಲೆದರ್ ಫೇಸ್ಗೆ ಹೇಳ್ತಾನೆ, ಅವನ ದೇಹದ ಈ ಡಿಸೈನ್ ನನಗೆ ಇಷ್ಟವಾಗುತ್ತಿಲ್ಲ, ಅವನ ಎರಡು ಕಾಲುಗಳನ್ನು ಸಮತಟ್ಟು ಮಾಡಿ. ಅದನ್ನು ಕೇಳಿದ ಲೆದರ್ ಫೇಸ್ ಅವನ ಇನ್ನೊಂದು ಕಾಲನ್ನು ಕೂಡ ಕಟ್ ಮಾಡ್ತಾನೆ. ಕ್ರಿಸ್ಸಿ ಅವನ ಲೇಡಿ ಫ್ರೆಂಡ್ ಬಳಿಗೆ ಬರುತ್ತಾಳೆ, ಆದ್ರೆ ಹೊರ್ಟೆ ಅವಳನ್ನು ನೋಡ್ತಾನೆ. ಹೊರ್ಟೆ ಕ್ರಿಸ್ಸಿಯನ್ನು ಊಟದ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವಂತೆ ಮಾಡ್ತಾನೆ ಮತ್ತು ಆ ಫ್ಯಾಮಿಲಿ ಊಟಕ್ಕೆ ಹೋಗುತ್ತಿತ್ತು. ಅದೇ ಟೈಮಲ್ಲಿ ಲೆದರ್ಫೇಸ್ ಅಲ್ಲಿಗೆ ಆಗಮಿಸ್ತಾನೆ ಮತ್ತು ಅವನು ಕ್ರಿಸ್ಸಿಯ ಲೇಡಿ ಫ್ರೆಂಡ್ ನನ್ನು ಕೊಂದು ಅವಳ ಕುತ್ತಿಗೆಯನ್ನು ಕತ್ತರಿಸ್ತಾನೆ. ಈಗ ಅವನು ಕ್ರಿಸ್ಸಿಯನ್ನು ಬೇಸ್ಮೆಂಟ್ನ ಕಡೆಗೆ ಕರೆದೊಯ್ಯಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಕ್ರಿಸ್ಸಿ ಸ್ಕ್ರೂ ಡ್ರೈವರ್ನಿಂದ ಅವನ ಬೆನ್ನಿಗೆ ಹೊಡೆಯುತ್ತಾಳೆ. ಇದರಿಂದಾಗಿ ಲೆದರ್ಫೇಸ್ ಅವಳನ್ನು ಬಿಟ್ಟು ಹೋಗುತ್ತಾನೆ ಮತ್ತು ಕ್ರಿಸ್ಸಿ ವಿಂಡೋ ಅನ್ನು ಮುರಿದು ಮನೆಯ ಹೊರಗೆ ಹೋಗ್ತಾಳೆ. ಲೆದರ್ಫೇಸ್ ಅವನ ಚೈನ್ಸಾವನ್ನು ತೆಗೆದುಕೊಂಡು ಅವನನ್ನು ಹಿಂಬಾಲಿಸುತ್ತಾನೆ. ಎರಿಕ್ ಬ್ರದರ್ ಹೊರ್ಟ್ ಮೇಲೆ ಆಕ್ರಮಣ ಮಾಡ್ತಾನೆ. ಪ್ರಜ್ಞೆಗೆ ಬರ್ತಾನೆ. ಅವನು ಹೊಟ್ಟೆಯ ಹಲ್ಲುಗಳನ್ನು ಬ್ರೇಕ್ ಡೌನ್ ಆಗ್ತಾನೆ. ಅವನನ್ನು ಹೊಡೆಯುತ್ತಾನೆ. ಕ್ರಿಸ್ಸಿ ಬ್ಯಾರೆಲ್ನಲ್ಲಿ ಅಡಗಿಕೊಳ್ಳುತ್ತಾಳೆ. ಚಾಕು ಹಿಡಿದುಕೊಂಡಿದ್ದಾಳೆ. ಅವಳಿಗೆ ಲೆದರ್ಫೇಸ್ ಬರುತ್ತಿದ್ದಂತೆ ಆ ಚಾಕುವಿನಿಂದ ಅವನ ಮುಖದ ಮೇಲೆ ಚುಚ್ಚುತ್ತಾಳೆ. ಆದ್ರೆ ಲೆದರ್ಫೇಸ್ ಮೇಲೆ ಪರಿಣಾಮ ಬೀರುವುದಿಲ್ಲ ಮತ್ತು ಅವನು ಕ್ರಿಸ್ಸಿಯನ್ನು ಅವಳನ್ನು ಮಲಗಿಸಿ ಕಟ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಈ ಮಧ್ಯೆ ಎರಿಕ್ನ ಬ್ರದರ್ ಸಮೀಪಿಸ್ತಾನೆ ಮತ್ತು ಅವನು ಅವನನ್ನು ಕೊಂದು ಅವನ ಬೆನ್ನಿಗೆ ಚೈನ್ಸಾವನ್ನು ನೂಕ್ತಾನೆ. ಕ್ರಿಸ್ಸಿ ತಕ್ಷಣವೇ ಓಡಿ ಹೋದಳು. ಅವಳು ಕಾರಿನಲ್ಲಿ ಕುಳಿತು ಹೊರಡ್ತಾಳೆ. ಅವಳು ರಸ್ತೆನಲ್ಲಿ ಅವಳ ಕಾರಿನೊಂದಿಗೆ ಪೊಲೀಸ್ ಆಫೀಸರನ್ನು ನೋಡ್ತಾಳೆ ಮತ್ತು ಅವಳು ಆರಾಮವನ್ನು ಅನುಭವಿಸ್ತಾಳೆ. ಇದ್ದಕ್ಕಿದ್ದಂತೆ ಲೆದರ್ಫೇಸ್ ಅವಳನ್ನು ಕಾರಿನ ಹಿಂದಿನ ಸೀಟಿನಿಂದ ಕೊಂದು ಅವಳೊಳಗೆ ಚೈನ್ಸಾವನ್ನು ನೂಕ್ತಾನೆ. ಕಾರು ಪೊಲೀಸ್ ಆಫೀಸರ್ ಮತ್ತು ಇನ್ನೊಬ್ಬ ವ್ಯಕ್ತಿಯನ್ನು ಪುಡಿ ಮಾಡಿದೆ. ಲೆದರ್ಫೇಸ್ ಕಾರಿನಿಂದ ಇಳಿದು ಅವನ ಚೈನ್ಸಾದೊಂದಿಗೆ ಅವನ ಮನೆಗೆ ತೆರಳ್ತಾನೆ. ಅವರಲ್ಲಿ ಒಬ್ಬ ಬಾಲಕಿ ಬದುಕುಳಿದಿದ್ದಾಳೆ.
ಆಕೆ ಈ ಫ್ಯಾಮಿಲಿಯ ಸತ್ಯವನ್ನು ಪೊಲೀಸರಿಗೆ ಹೇಳ್ತಾಳೆ. ಸೀನಿಯರ್ ಪೊಲೀಸ್ ಆಫೀಸರ್ ಅಲ್ಲಿ ಆಕ್ರಮಣ ಮಾಡ್ತಾರೆ ಮತ್ತು ಇಡೀ ಫ್ಯಾಮಿಲಿಯನ್ನು ಹೊರಗೆ ಬರುವಂತೆ ಕೈ ಎತ್ತುತ್ತಾರೆ. ನಂತರ ಆ ಪ್ರದೇಶದ ಮೇಯರ್ ಅವನ ಇಡೀ ಟೀಮ್ದೊಂದಿಗೆ ಅಲ್ಲಿಗೆ ತಲುಪುತ್ತಾನೆ ಮತ್ತು ಅವರು ಯಾವುದೇ ಪರಿಗಣನೆಯಿಲ್ಲದೆ ಲೆದರ್ಫೇಸ್ನ ಫ್ಯಾಮಿಲಿಯ ಮೇಲೆ ಆಕ್ರಮಣ ಮಾಡ್ತಾರೆ. ಲೆದರ್ಫೇಸ್ನ ಮನೆಗೆ ಬೆಂಕಿ ಹಚ್ಚಲಾಗಿದೆ ಮತ್ತು ಅವನ ಫ್ಯಾಮಿಲಿಯ ಪ್ರತಿಯೊಬ್ಬ ಸದಸ್ಯನನ್ನು ಕೊಲ್ಲಲಾಗುತ್ತಾನೆ. ಇಡೀ ಇನ್ಸಿಡೆಂಟ್ ಸೀನಿಯರ್ ಪೊಲೀಸ್ ಆಫೀಸರ್ ಮುಂದೆ ನಡೆಯುತ್ತದೆ. ಆದ್ರೆ ಯಾವುದೇ ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತಿಲ್ಲ. ಪೊಲೀಸ್ ಆಫೀಸರ್ ಲೆದರ್ ಫೇಸ್ನ ಜೀವಂತ ಫ್ಯಾಮಿಲಿಯ ಸದಸ್ಯರನ್ನು ಗಮನಿಸ್ತಾನೆ. ಅವರು ನೋಡಿದ್ದಾರೆ, ಮಗುವನ್ನು ಹಿಡಿದಿದ್ದಾರೆ. ಆ ಲೇಡಿ ಪೊಲೀಸ್ ಆಫೀಸರ್ ಸಹಾಯಕ್ಕಾಗಿ ಮನವಿ ಮಾಡ್ತಾಳೆ. ಆದ್ರೆ ಆ ಪೊಲೀಸ್ ಆಫೀಸರ್ ಸಹಾಯ ಮಾಡದೆ ಅವಳನ್ನು ಹೊಡೆದುರುಳಿಸ್ತಾನೆ ಮತ್ತು ಅವನು ಆ ಮಗುವನ್ನು ಸಹ ತೆಗೆದುಕೊಳ್ತಾನೆ. ಮಗು ಇಲ್ಲದ ರೀಸನ್ ಆ ಪೊಲೀಸ್ ಆಫೀಸರ್ ಆ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಳ್ತಾರೆ ಮತ್ತು ಅವನು ಆ ಹೆಣ್ಣು ಮಗುವನ್ನು ಅವನ ಹೆಂಡತಿ ಹತ್ತಿರ ತರುತ್ತಾನೆ. ಆ ಹೆಣ್ಣು ಮಗುವಿನ ದೇಹದ ಮೇಲೆ ಮಾರ್ಕ್ ಇತ್ತು, ಅದು ಬರ್ತ್ ಮಾರ್ಕ್ ಆಗಿತ್ತು. ಇದರರ್ಥ ಅವಳು ಲೆದರ್ ಫೇಸ್ನ ವಂಶಕ್ಕೆ ಸೇರಿದವಳು. ಹಲವು ವರ್ಷಗಳ ನಂತರ ಹೆತೆರ್ ಎಂಬ ಹುಡುಗಿಯನ್ನು ತೋರಿಸಲಾಗಿದೆ. ಹೆತೆರ್ ಪೊಲೀಸ್ ಆಫೀಸರ್ನಿಂದ ದತ್ತು ಪಡೆದ ಅದೇ ಹುಡುಗಿ ಮತ್ತು ಲೆದರ್ ಫೇಸ್ನ ವಂಶಕ್ಕೆ ಸೇರಿದವರು. ಅವರು ಹೆತೆರ್ ಅನ್ನು ತಮ್ಮ ಸ್ವಂತ ಮಗಳಂತೆ ಬೆಳೆಸ್ತಾರೆ. ಒಂದು ದಿನ ಹೆತೆರ್ ಲಿಖಿತ ಹೇಳಿಕೆಯೊಂದಿಗೆ ಪತ್ರವನ್ನು ಸ್ವೀಕರಿಸ್ತಾಳೆ. ಹೆತೆರ್ ಅವರ ಗ್ರಾಂಡ್ ಮದರ್ ನಿಧನರಾಗಿದ್ದಾರೆ ಮತ್ತು ಹೆತೆರ್ ಆಸ್ತಿಯ ಓನರ್ ಆಗಿದ್ದಾರೆ. ಹೆತೆರ್ಗೆ ಏನೂ ಅರ್ಥವಾಗಲಿಲ್ಲ, ಏಕೆಂದ್ರೆ ಆಕೆಗೆ ಗ್ರಾಂಡ್ ಮದರ್ ಇರಲಿಲ್ಲ. ಆದ್ರಿಂದ ಅವಳು ಅವಳ ಹೆತ್ತವರಲ್ಲಿ ಅದರ ಬಗ್ಗೆ ಕೇಳುತ್ತಾಳೆ. ಆಗ ಆಕೆ ತಮ್ಮ ಸ್ವಂತ ಮಗಳಲ್ಲ ಅಂತ ಆಕೆಯ ಮುಂದೆ ವಾಸ್ತವ ತೆರೆದುಕೊಳ್ಳುತ್ತದೆ. ಆದ್ರೆ ಅವರು ಅವಳನ್ನು ದತ್ತು ತೆಗೆದುಕೊಂಡರು. ಚಿಂತಿತಳಾಗಿ ಅವಳು ಕೋಪಗೊಂಡಳು, ಅವರನ್ನು ಕೇಳುತ್ತಾಳೆ. ನಂತರ ಅವಳು ಮನೆಯಿಂದ ಹೊರಡ್ತಾಳೆ. ಅವಳು ಅವಳ ಮೇಲ್ ಫ್ರೆಂಡ್ನಿಗೆ ಅವನ ಬಳಿಗೆ ಬರುತ್ತಿದ್ದಾಳೆಂದು ಹೇಳ್ತಾರೆ. ನಾನು ಟೆಕ್ಸಾಸ್ ಟೌನ್ಗೆ ಹೋಗುತ್ತಿದ್ದೇನೆ, ನನ್ನ ಗ್ರಾಂಡ್ ಮದರ್ ಅಲ್ಲಿ ನೆಲೆಸಿದ್ದಾರೆ ಮತ್ತು ಅವಳ ಫ್ರೆಂಡ್ ಅವಳೊಂದಿಗೆ ಹೋಗಲು ಒಪ್ಪುತ್ತಾನೆ ಮತ್ತು ಹೆತೆರ್ ಅವರ ಇತರ ಇಬ್ಬರು ಫ್ರೆಂಡ್ರು ಸಹ ಅವಳೊಂದಿಗೆ ಹೋಗಲು ಸಿದ್ಧರಾಗಿದ್ದಾರೆ. ದಾರಿನಲ್ಲಿರುವ ಫಿಲ್ಲಿಂಗ್ ಸ್ಟೇಷನ್ನಲ್ಲಿ ಅವರು ತಮ್ಮ ಕಾರನ್ನು ನಿಲ್ಲಿಸ್ತಾರೆ. ಹೆತೆರ್ ಫ್ರೆಂಡ್ ಡ್ರೈವಿಂಗ್ ಆರಂಭಿಸುತ್ತಿದ್ದಂತೆ ಒಬ್ಬ ಹುಡುಗ ಅವರ ಕಾರನ್ನು ಫೇಸ್ ಮಾಡ್ತಾನೆ. ಆ ಹುಡುಗ ಕೂಡ ಅದೇ ಸ್ಥಳದಲ್ಲಿ ಹೋಗುತ್ತಿದ್ದಾನೆ. ಆದ್ರಿಂದ ಅವರು ಅವನನ್ನು ಕರೆದುಕೊಳ್ಳುತ್ತಾರೆ. ಅವರು ಬೆಳಿಗ್ಗೆ ಹೆತೆರ್ ಅವರ ಗ್ರಾಂಡ್ ಮದರ್ನ ಮನೆಗೆ ತಲುಪುತ್ತಾರೆ. ಹೆತೆರ್ ಗ್ರಾಂಡ್ ಮದರ್ನ ಆಸ್ತಿಗೆ ಎಲ್ಲರೂ ಆಶ್ಚರ್ಯಚಕಿತರಾಗಿದ್ದಾರೆ, ಯಾಕಂದ್ರೆ ಅಲ್ಪ ಸ್ವಲ್ಪ ಭೂಮಿ ಇರುತ್ತದೆ ಅಂತ ಅವರು ಭಾವಿಸಿದ್ದರು. ಆದ್ರೆ ಅದೊಂದು ದೊಡ್ಡ ಮನೆಯಾಗಿತ್ತು. ಹೆತೆರ್ ಅಲ್ಲಿ ವಕೀಲರನ್ನು ಭೇಟಿಯಾಗ್ತಾಳೆ. ಅವನು ಹೆತೆರ್ಗೆ ಮನೆಯ ಕೀಲಿಗಳನ್ನು ಮತ್ತು ಅವಳು ಹಾದು ಹೋಗುವ ಮೊದಲು ಅವಳ ಗ್ರಾಂಡ್ ಮದರ್ ಬರೆದ ಪತ್ರವನ್ನು ಹಸ್ತಾಂತರಿಸ್ತಾನೆ. ಆ ವಕೀಲರು ಹೆತೆರ್ಗೆ ಸೂಚಿಸ್ತಾರೆ, ಮೊದಲೇದಾಗಿ ಈ ಪತ್ರವನ್ನು ಓದಿ, ಯಾಕಂದ್ರೆ ಇದು ಕಡ್ಡಾಯವಾಗಿದೆ. ಹೆತೆರ್ ಅವನನ್ನು ಕೇಳುತ್ತಾಳೆ, ನೀನು ನನ್ನನ್ನು ಹೇಗೆ ಹುಡುಕಿದೆ? ಅವನು ಉತ್ತರಿಸ್ತಾನೆ, ನೀನು ಯಾವಾಗ ಕಳೆದು ಹೋದೆ? ಅವರು ಒಳಗೆ ಹೋದಾಗ ಭವ್ಯವಾದ ಬಿಲ್ಡಿಂಗ್ ಅನ್ನು ನೋಡ್ತಾರೆ. ಎಕ್ಸ್ಪೆನ್ಸಿವ್ ಬೆಲೆಯ ಸಾಮಾನುಗಳಿದ್ದವು. ಇದನ್ನೆಲ್ಲ ನೋಡಿ ಹೆತೆರ್ ತುಂಬಾ ಖುಷಿಯಾಗಿದ್ದಾಳೆ, ಯಾಕಂದ್ರೆ ಅವಳು ಈಗ ಓನರ್ ಆಗಿದ್ದಳು. ಹೆತೆರ್ ಮನೆಯ ಹಿಂಭಾಗಕ್ಕೆ ಹೋಗ್ತಾಳೆ. ಅಲ್ಲಿ ಆ ಫ್ಯಾಮಿಲಿಯ ಸ್ಮಶಾನವಿತ್ತು. ಅಲ್ಲಿ ಅವಳು ಅವಳ ಗ್ರಾಂಡ್ ಮದರ್ನ ಸಮಾಧಿಯೊಂದಿಗೆ ಅವಳ ತಾಯಿಯ ಸಮಾಧಿಯನ್ನು ನೋಡ್ತಾಳೆ. ಅಲ್ಲಿ ಉತ್ಸುಕರಾಗಿರುವ ಆಕೆಯ ಫ್ರೆಂಡ್ರು ಇಂದು ರಾತ್ರಿ ಇಲ್ಲಿಯೇ ಇರುವುದಾಗಿ ಹೇಳ್ತಾರೆ. ದಾರಿನಲ್ಲಿ ಅರವರಿಗೆ ಸಿಕ್ಕ ಅನ್ನೋನ್ ಪರ್ಸನ್ ಸಹ ಅವರೊಂದಿಗೆ ಅಲ್ಲಿಯೇ ಇರಲು ಬಯಸಿದನು. ಹೆತೆರ್ ಅದನ್ನು ಒಪ್ಪುತ್ತಾಳೆ. ಎಲ್ಲ ಫ್ರೆಂಡ್ರು ಸರಕುಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೋಗ್ತಾರೆ. ಆದ್ರೆ ಆ ಅನ್ನೋನ್ ಪರ್ಸನ್ you ಅವರೊಂದಿಗೆ ಹೋಗುವುದಿಲ್ಲ. ಅವನು ಹೇಳ್ತಾನೆ, ನೀನು ಮಾರುಕಟ್ಟೆಗೆ ಹೋಗುವವರೆಗೆ ನಾನು ಮನೆಯನ್ನು ಸ್ವಚ್ಛಗೊಳಿಸುತ್ತೇನೆ. ಅವರೆಲ್ಲ ಫ್ರೆಂಡ್ರು ಮಾರುಕಟ್ಟೆಗೆ ತೆರಳುತ್ತಾರೆ. ಆದ್ರೆ ಆ ಅನ್ನೋನ್ ಪರ್ಸನ್ you ಮನೆಯನ್ನು ಸ್ವಚ್ಛಗೊಳಿಸುವ ಬದಲು ಬೆಲೆ ಬಾಳುವ ವಸ್ತುಗಳನ್ನು ಕದ್ದ ನಂತರ ಅವನು ಬ್ಯಾಗ್ನಲ್ಲಿ ತುಂಬಲು ಸ್ಟಾರ್ಟ್ ಮಾಡ್ತಾನೆ. ಅವನು ದರೋಡೆ ಮಾಡಿದ ನಂತರ ದೊಡ್ಡ ಬೀಗದ ಕೀಲಿಯನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾನೆ. ಆಲೋಚಿಸಿದಾಗ ಒಳಗೆ ಒಂದು ದೊಡ್ಡ ನಿಧಿ ಇದೆ. ಅವನು ಆ ದೊಡ್ಡ ಮೆಟಲ್ ಬಾಗಿಲನ್ನು ಸಹ ನೋಡ್ತಾನೆ. ಆ ಮೆಟಲ್ ಬಾಗಿಲನ್ನು ಅನ್ಲಾಕ್ ಮಾಡಲು ಅವನು ಅವನ ಕೈಲಾದಷ್ಟು ಪ್ರಯತ್ನಿಸ್ತಾನೆ. ಆದ್ರೆ ಅದು ಬಲವಾಗಿತ್ತು, ಆದ್ರಿಂದ ಅದನ್ನು ಅನ್ಲಾಕ್ ಮಾಡಲಾಗಿಲ್ಲ. ಒಳಗೊಂದು ನಿಧಿ ಇರಲೇಬೇಕು ಎಂಬುದು ಆತನಿಗೆ ಖಚಿತವಾಗಿದೆ. ಆದ್ರಿಂದ ಅವನು ಈ ಬಾಗಿಲನ್ನು ಅನ್ಲಾಕ್ ಮಾಡಲು ಉಪಕರಣಗಳನ್ನು ಜೋಡಿಸಲು ಹೋಗ್ತಾನೆ. ನಂತರ ಲೆದರ್ಫೇಸ್ ಅವನನ್ನು ಸುತ್ತಿಗೆಯಿಂದ ಹೊಡೆದು ಸಾಯಿಸ್ತಾನೆ. ಹಿಂಭಾಗದಿಂದ ಬರ್ತಾನೆ. ಹೆತ್ತೆರ್ ತನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸುವ ಪೊಲೀಸ್ ಆಫೀಸರನ್ನು ಭೇಟಿಯಾಗ್ತಾನೆ. ನಂತರ ಲೆದರ್ಫೇಸ್ನ ಫ್ಯಾಮಿಲಿಯನ್ನು ಮುಗಿಸಿದ ಮೇಯರ್ ಅಲ್ಲಿಗೆ ಬರ್ತಾನೆ. ಅವನು ಹೆತ್ತೆರ್ನಿಂದ ಇನ್ವೆಸ್ಟಿಗೇಷನ್ ಅನ್ನು ಸ್ಟಾರ್ಟ್ ಮಾಡ್ತಾನೆ. ಮನೆಯೋನರ್ ಬಗ್ಗೆ ತಿಳಿದುಕೊಂಡು ಮೇಯರ್ ಹೆತ್ತೆರ್ಗೆ ಡಿಮ್ಯಾಂಡ್ ಮಾಡ್ತಾನೆ. ಅವಳು ಮನೆಯನ್ನು ಅವನಿಗೆ ಮಾರಬಹುದು. ಸಲಹೆಯನ್ನು ತಿರಸ್ಕರಿಸಿದ ನಂತರ ಹೆತ್ತೆರ್ ಹೊರಡ್ತಾಳೆ. ಮನೆಗೆ ಬಂದಾಗ ಎಲ್ಲಾ ಫ್ರೆಂಡ್ ಗಮನಿಸ್ತಾರೆ. ಕೀಲಿ ಸಮೇತ ಮನೆಯ ಎಲ್ಲಾನೂ ಕದಿಯುತ್ತಿದ್ದಾಗ ಆ ಅನ್ನೋನ್ ಪರ್ಸನ್ ಓಡಿ ಹೋಗಿದ್ದಾನೆ. ಆದ್ರೆ ಹೆತ್ತೆರ್ ಫ್ರೆಂಡ್ ಚಿಂತಿಸುವುದಿಲ್ಲ ಮತ್ತು ಹೆತ್ತೆರ್ ಅನ್ನು ರಿಲ್ಯಾಕ್ಸ್ ಮಾಡ್ತಾರೆ. ಹೆತ್ತೆರ್ನ ಫ್ರೆಂಡ್ ರಾತ್ರಿನಲ್ಲಿ ಅಡುಗೆ ಮಾಡುತ್ತಿದ್ದಾನೆ ಮತ್ತು ಅವನು ಸೀಕ್ರೆಟ್ ಮೆಟಲ್ ಬಾಗಿಲನ್ನು ಸಹ ನೋಡ್ತಾನೆ. ಅವನು ಆ ಅನ್ನೋನ್ ಪರ್ಸನ್ ಅನ್ನು ಕರೆಯಲು ಹೊರಟಿದ್ದಾನೆ. ಆದ್ರೆ ಲೆದರ್ಫೇಸ್ ಅವನ ಮುಂಭಾಗದಿಂದ ಅವನ ಕಡೆಗೆ ಓಡುತ್ತಿದ್ದನು. ಆ ವಾಂಡರರ್ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾನೆ. ಆದ್ರೆ ಲೆದರ್ಫೇಸ್ ಅವನನ್ನು ಸೆರೆ ಹಿಡಿತಾನೆ. ಅಲ್ಲಿಗೆ ಬರ್ತಾನೆ. ಅವನು ಅವನನ್ನು ಕರೆದುಕೊಂಡು ಹೋಗ್ತಾನೆ. ಅವನ ಫ್ರೆಂಡ್ ರು ಅವಳ ಧ್ವನಿಯನ್ನು ಕೇಳುವುದಿಲ್ಲ, ಯಾಕಂದ್ರೆ ಫ್ಲೋರ್ ಮೇಲೆ ಜೋರಾಗಿ ಮ್ಯೂಸಿಕ್ ಮೊಳಗುತ್ತಿತ್ತು. ಹೆತ್ತೆರ್ ಅವಳ ಗ್ರ್ಯಾಂಡ್ ಮದರ್ನ ರೂಮ್ ನಲ್ಲಿದ್ದಾಳೆ ಮತ್ತು ಅವಳು ಅವಳ ಗ್ರ್ಯಾಂಡ್ ಮದರ್ನ ಸಾಮಾನುಗಳನ್ನು ಪತ್ತೆ ಮಾಡ್ತಾಳೆ. ಅವಳು ಭಯಪಡ್ತಾಳೆ, ಕನ್ನಡಿ ನೋಡ್ತಾಳೆ, ಯಾಕಂದ್ರೆ ಅದರ ಹಿಂದೆ ಗ್ರ್ಯಾಂಡ್ ಮದರ್ನ ಡೆಡ್ ಬಾಡಿ ಇತ್ತು. ಅಲ್ಲಿಂದ ಬೇಗನೆ ಓಡಿ ಹೋಗಿ ಅವಳ ಫ್ರೆಂಡ್ ಅನ್ನು ಹುಡುಕತೊಡಗುತ್ತಾಳೆ. ಆದ್ರೆ ಅವಳು ಅಲ್ಲಿ ಯಾರೂ ಕಾಣುವುದಿಲ್ಲ. ನಂತರ ಅವಳು ಕಿಚನ್ಗೆ ಹೋಗ್ತಾಳೆ. ಅಲ್ಲಿ ಅವಳು ಅಡುಗೆಗಾಗಿ ಬೇರೊಬ್ಬರ ಬೆರಳುಗಳನ್ನು ಕತ್ತರಿಸುತ್ತಿದ್ದ ಲೆದರ್ ಫೇಸ್ ಅನ್ನು ಫೇಸ್ ಮಾಡ್ತಾಳೆ. ಅವಳನ್ನು ಹಿಡಿಯುವಾಗ ಅವನು ಹೆತ್ತೆರ್ ಅನ್ನು ಹೊಡೆದುರುಳಿಸಿದನು. ಹೆತ್ತೆರ್ ಬೇಸ್ಮೆಂಟ್ನಲ್ಲಿ ಅವನನ್ನು ನೋಡ್ತಾಳೆ, ಎಚ್ಚರಗೊಳ್ಳುತ್ತಾಳೆ. ಲೆದರ್ ಫೇಸ್ ಆ ಅನ್ನೋನ್ ಪರ್ಸನ್ ಡೆಡ್ ಬಾಡಿಯನ್ನು ಕತ್ತರಿಸುತ್ತಿದ್ದ. ಅವನು ಹೆತ್ತೆರ್ನ ಫ್ರೆಂಡ್ ನನ್ನು ಮಾಂಸದ ಹುಕ್ನಲ್ಲಿ ನೇತು ಹಾಕಿದಾಗ ಮತ್ತು ಅವನು ಅವನನ್ನು ಚೈನ್ಸಾದಿಂದ ಕತ್ತರಿಸ್ತಾನೆ. ಅದೇ ಟೈಮಲ್ಲಿ ಹೆತ್ತೆರ್ ಅಲ್ಲಿಂದ ತಪ್ಪಿಸಿಕೊಳ್ತಾಳೆ, ಅವಕಾಶವನ್ನು ಪಡೆಯುತ್ತಾಳೆ. ಹೆತ್ತೆರ್ ಅವನನ್ನು ರಕ್ಷಿಸಿಕೊಳ್ಳಲು ಬಾಕ್ಸ್ನಲ್ಲಿ ಅಡಗಿಕೊಳ್ಳುತ್ತಾಳೆ. ಆದ್ರೆ ಲೆದರ್ ಫೇಸ್ ಅವಳನ್ನು ನೋಡ್ತಾನೆ. ಅವನು ಬಾಕ್ಸ್ನಲ್ಲಿ ಚೈನ್ಸಾವನ್ನು ಹೊಡೆಯುತ್ತಾನೆ. ಶಬ್ದ ಕೇಳಿ ಹೆತ್ತೆರ್ ಫ್ರೆಂಡ್ ಇಬ್ಬರು ಹೊರಗೆ ಬಂದರು. ಈಗ ಲೆದರ್ ಫೇಸ್ ಅವರ ಹಿಂದೆ ಹೋಗುತ್ತಾನೆ. ಹೆತ್ತೆರ್ನ ಫ್ರೆಂಡ್ ಬಾಗಿಲನ್ನು ಲಾಕ್ ಮಾಡ್ತಾನೆ, ಒಳಗೆ ಹೋಗ್ತಾನೆ. ಆದ್ರೆ ಲೆದರ್ ಫೇಸ್ ಬಾಗಿಲನ್ನು ಕತ್ತರಿಸಲು ಪ್ರಾರಂಭಿಸುತ್ತಾನೆ. ಆಗ ಹೆತ್ತೆರ್ ಲೇಡಿ ಸ್ನೇಹಿತೆ ಅಲ್ಲೇ ಇದ್ದ ಅವನ ಮೇಲೆ ಬಂದೂಕಿನಿಂದ ಗುಂಡು ಹಾರಿಸ್ತಾಳೆ. ಸಿಚುವೇಶನ್ ಚೇತರಿಸಿಕೊಂಡಂತೆ ತೋರುತ್ತಿತ್ತು. ಆಗ ಹೆತ್ತೆರ್ ಕೂಡ ವ್ಯಾನ್ ಓಡಿಸಿಕೊಂಡು ಅಲ್ಲಿಗೆ ತಲುಪುತ್ತಾಳೆ. ಹೆತ್ತೆರ್ನ ಫ್ರೆಂಡ್ ರು ಇಬ್ಬರು ಬೇಗನೆ ವ್ಯಾನ್ಗೆ ಬರ್ತಾರೆ. ಆದ್ರೆ ಲೆದರ್ ಫೇಸ್ ಅವರ ಮೇಲೆ ಆಕ್ರಮಣ ಮಾಡ್ತಾನೆ. ಆದ್ರಿಂದ ಅವರು ವ್ಯಾನ್ ಅನ್ನು ಹೊರಗೆ ಓಡಿಸಲು ಸಮರ್ಥರಾಗಿದ್ದಾರೆ. ಆದ್ರೆ ಲೆದರ್ ಫೇಸ್ ಅದರ ಮೊದಲು ವ್ಯಾನ್ನ ಟೈರ್ ಅನ್ನು ಹರಿದು ಹಾಕ್ತದೆ. ದೂರದಲ್ಲಿ ಚಾಲನೆ ಮಾಡುವಾಗ ವ್ಯಾನ್ ಅಪಘಾತಕ್ಕೆ ಕಾರಣವಾಗುತ್ತೆ. ಆ ಅಪಘಾತದಿಂದಾಗಿ ಹೆತ್ತೆರ್ನ ಮೇಲ್ ಫ್ರೆಂಡ್ ಸಾಯ್ತಾನೆ. ಹೆತ್ತೆರ್ ಮತ್ತು ಅವಳ ಫ್ರೆಂಡ್ ರು ವ್ಯಾನ್ ಹೊರಗೆ ಬರಲು ಪ್ರಯತ್ನಿಸ್ತಾರೆ. ಆದ್ರೆ ಅವರು ತಕ್ಷಣವೇ ಲೆದರ್ ಫೇಸ್ನಿಂದ ಆಕ್ರಮಣ ಮಾಡ್ತಾರೆ. ಅವನು ಅವರ ವ್ಯಾನ್ ಅನ್ನು ತಲೆಕೆಳಗಾಗಿ ತಿರುಗಿಸ್ತಾನೆ ಮತ್ತು ವ್ಯಾನ್ ಡೋರ್ ತೆರೆದು ಚೈನ್ಸಾದಿಂದ ಹೆತ್ತೆರ್ಸ್ ಫ್ರೆಂಡ್ ನನ್ನು ಕತ್ತರಿಸಲು ಸ್ಟಾರ್ಟ್ ಮಾಡ್ತಾನೆ. ಹೆತ್ತೆರ್ ಅವನ ಫ್ರೆಂಡ್ ನನ್ನು ಸಂಪೂರ್ಣ ರಕ್ಷಿಸಲು ವ್ಯಾನ್ನಿಂದ ಇಳಿಯುತ್ತಾಳೆ. ಅವಳು ಲೆದರ್ ಫೇಸ್ ಅವನ ಬೆನ್ನಟ್ಟುವಂತೆ ಮಾಡ್ತಾಳೆ. ಓಡುತ್ತಲೇ ಒಂದು ಶೋ ಅನ್ನು ತಲುಪುತ್ತಾಳೆ ಮತ್ತು ಲೆದರ್ ಫೇಸ್ ಕೂಡ ಅವಳ ನಂತರ ಬರುತ್ತೆ. ಲೆದರ್ ಫೇಸ್ಗೆ ಎಲ್ಲರೂ ಹೆದರುತ್ತಾರೆ. ಲೆದರ್ ಫೇಸ್ ತನಗಾಗಿ ಕಾಯುತ್ತಿರುವಾಗ ಹೆತ್ತೆರ್ ಅವಳನ್ನು ಉಳಿಸಿಕೊಳ್ಳಲು ಒಂದು ವೀಲ್ಗೆ ಜೋತು ಬೀಳುತ್ತಾಳೆ. ಆದರೆ ಲೆದರ್ ಫೇಸ್ ಕೆಳಗೆ ನಿಂತಿದ್ದಾನೆ. ಹೆತ್ತೆರ್ ಇಳಿಯುತ್ತಾನೆ ಮತ್ತು ಲೆದರ್ ಫೇಸ್ ಚೈನ್ಸಾವನ್ನು ಆನ್ ಮಾಡಿತು. ಅಷ್ಟರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಅಲ್ಲಿಗೆ ಬರ್ತಾನೆ ಮತ್ತು ಲೆದರ್ ಫೇಸ್ ಅವನ ಚೈನ್ಸಾವನ್ನು ಅವನ ಮೇಲೆ ಎಸೆದು ಪಲಾಯನ ಮಾಡ್ತಾನೆ. ಆ ಪೊಲೀಸ್ ಆಫೀಸರ್ ಹೆತ್ತೆರ್ ಅನ್ನು ಪೊಲೀಸ್ ಸ್ಟೇಷನ್ ಕರೆತರುತ್ತಾನೆ. ಅದೇ ಟೈಮಲ್ಲಿ ಆ ಮೇಯರ್ ಕೂಡ ಅಲ್ಲಿಗೆ ಬರ್ತಾರೆ ಮತ್ತು ಇಬ್ಬರು ಪೊಲೀಸ್ ಆಫೀಸರ್ಗಳು ಹೊರಡಬೇಕು. ಅಲ್ಲಿ ಒಬ್ಬಂಟಿಯಾಗಿರುವ ಹೆತೆರ್ ಆ ದಾಖಲೆಗಳನ್ನು ಇನ್ವೆಸ್ಟಿಗೇಷನ್ ಮಾಡಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಅವಳ ಫ್ಯಾಮಿಲಿ ಮತ್ತು ಊರಿನ ರಿಯಾಲಿಟಿ ಗೊತ್ತಾಗುತ್ತೆ. ಹೇಗೆ ಅವಳ ಫ್ಯಾಮಿಲಿಯನ್ನ ಸಾಯಿಸಲಾಯಿತು, ಅವಳ ಮುಂದೆ ಎಲ್ಲವೂ ಬರುತ್ತೆ. ಎದುರು ಬದಿನಲ್ಲಿ ಸೀನಿಯರ್ ಪೊಲೀಸ್ ಆಫೀಸರ್ ಮೇಯರ್ಗೆ ಹೇಳುತ್ತಿದ್ದಾರೆ, ಹೆತೆರ್ ಲೆದರ್ ಫೇಸ್ ಅನ್ನು ನೋಡಿದ್ದಾರೆ, ಆದರೆ ಮೇಯರ್ ಅದನ್ನು ಅನುಮಾನಿಸ್ತಾರೆ. ಅವರು ಹೇಳ್ತಾರೆ, ನಾವು ಲೆದರ್ ಫೇಸ್ನ ಸಂಪೂರ್ಣ ಫ್ಯಾಮಿಲಿ ಅನ್ನು ಮುಗಿಸಿದ್ದೇವೆ. ಲೆದರ್ ಫೇಸ್ನ ಮನೆಯ ಬಳಿ ನಿಂತಿದ್ದ ಪೊಲೀಸ್ ಆಫೀಸರನ್ನು ಒಳಗೆ ಹೋಗಲು ಮೇಯರ್ ಸೂಚಿಸ್ತಾರೆ ಮತ್ತು ಮೇಯರ್ ಫೋನ್ ಮೂಲಕ ವಿಡಿಯೋ ಕಾಲ್ ನೋಡಲು ಸಾಧ್ಯವಾಯಿತು. ರಕ್ತದ ಮಾರ್ಕ್ಗಳನ್ನ ಫಾಲೋ ಮಾಡ್ತಾ ಪೊಲೀಸ್ ಆಫೀಸರ್ ಬೇಸ್ಮೆಂಟ್ ಅನ್ನು ತಲುಪುತ್ತಾರೆ. ಅಲ್ಲಿ ವಿಕೃತ ಶವಗಳನ್ನು ಕಾಣುತ್ತಾನೆ. ಡೆಡ್ ದೇಹಗಳನ್ನು ನೋಡಿದ ಪೊಲೀಸ್ ಆಫೀಸರ್ ಕೆಟ್ಟದ್ದನ್ನು ಅನುಭವಿಸ್ತಾರೆ. ಆದ್ರಿಂದ ಅವರು ಮುಂದೆ ಹೋಗುವುದಕ್ಕಿಂತ ಹೊರಡಲು ಬಯಸಿದ್ದರು. ಕರೆಯನ್ನು ಕಡಿತಗೊಳಿಸಿದ ನಂತರ ಅವನು ಹೊರಡಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ದಾರಿನಲ್ಲಿ ಅವನು ಲೆದರ್ ಫೇಸ್ನಿಂದ ಬಲಿಯಾಗ್ತಾನೆ. ಮೇಯರ್ ಕೋಪದಿಂದ ಹೆತೆರ್ ಬಳಿಗೆ ಬರ್ತಾನೆ ಮತ್ತು ಹೆತೆರ್ ಅಲ್ಲಿಂದ ತಪ್ಪಿಸಿಕೊಂಡಿದ್ದಾಳೆ ಅಂತ ತಿಳಿದಿದೆ. ಮೇಯರ್ ಲೆದರ್ ಫೇಸ್ನ ಕೊನೆಯ ಫ್ಯಾಮಿಲಿಯ ಸದಸ್ಯ ಹೆತೆರ್ನನ್ನು ಸಹ ಕೊಲ್ಲಬೇಕೆಂದು ಮನಸ್ಸು ಮಾಡ್ತಾನೆ. ಹೆತೆರ್ ಅವಳ ವಕೀಲರನ್ನು ಕರೆದು ಪಬ್ಗೆ ಬರುವಂತೆ ಕೇಳುತ್ತಾಳೆ. ಹೆತೆರ್ ಆ ವಕೀಲರನ್ನು ಭೇಟಿಯಾಗುತ್ತಾರೆ. ಅವರು ಆ ಪತ್ರವನ್ನು ಓದಿದ್ದೀರಾ? ಅವರು ಹೇಳ್ತಾರೆ, ಆ ಪತ್ರವನ್ನು ಓದುವುದು ಮುಖ್ಯವಾಗಿತ್ತು, ಆದ್ರೆ ಹೆತೆರ್ ಆ ಪತ್ರವನ್ನು ಓದಿರಲಿಲ್ಲ. ಆ ವಕೀಲರು ಹೆತೆರ್ಗೆ ಹೇಳ್ತಾರೆ, ನಿಮ್ಮ ಫ್ರೆಂಡ್ ಕಿಲ್ಲರ್ ಲೆದರ್ ಫೇಸ್, ಅವನು ನಿಮ್ಮ ಸಂಬಂಧಿ, ಆದ್ರೆ ಲೆದರ್ ಫೇಸ್ಗೆ ಹೆತೆರ್ ಅವನ ವಂಶಕ್ಕೆ ಸೇರಿದವಳು ಅಂತ ತಿಳಿದಿರುವುದಿಲ್ಲ. ವಕೀಲರು ಹೆತೆರ್ ಅವರನ್ನು ಅಲ್ಲಿಂದ ಕರೆದೊಯ್ಯಲು ಸ್ಟಾರ್ಟ್ ಮಾಡಿದಾಗ ಮೇಯರ್ ಅಲ್ಲಿಗೆ ತಲುಪುತ್ತಾರೆ. ಹೆತೆರ್ಗೆ ಚಾಕುವನ್ನು ನೀಡುವಾಗ ವಕೀಲರು ಓಡುವಂತೆ ಮಾಡ್ತಾರೆ. ಹೆತೆರ್ ಹೊರಗೆ ಓಡ್ತಾಳೆ, ಆದ್ರೆ ಮೇಯರ್ನ ವ್ಯಕ್ತಿ ಅವಳನ್ನು ಕಾರಿನಿಂದ ಹೊಡೆದನು. ಹೆತೆರ್ ಅವಳ ಹತ್ತಿರ ಬರುತ್ತಿದ್ದಂತೆ ಅವನ ಮೇಲೆ ಚಾಕುವಿನಿಂದ ಆಕ್ರಮಣ ಮಾಡ್ತಾಳೆ. ಅವಳು ಅಲ್ಲಿಂದ ಪರಾರಿಯಾಗುತ್ತಾಳೆ. ಹೆತೆರ್ ಒಬ್ಬ ಪೊಲೀಸ್ ಆಫೀಸರನ್ನು ಫೇಸ್ ಮಾಡ್ತಾಳೆ ಮತ್ತು ಅವಳು ಅವನಿಗೆ ಹೇಳ್ತಾರೆ, ಮೇಯರ್ ನನ್ನನ್ನು ಬೆನ್ನಟ್ಟುತ್ತಿದ್ದಾರೆ. ಅವನು ತಕ್ಷಣ ಅವಳನ್ನು ಪೆಟ್ರೋಲ್ ಕಾರಿನಲ್ಲಿ ಕರೆದೊಯ್ಯುತ್ತಾನೆ. ನಾನು ಹೆತೆರ್ ಅನ್ನು ಸೆರೆಹಿಡಿದಿದ್ದೇನೆ ಅಂತ ಆ ಹುಡುಗ ಅವನ ಫಾದರ್ ಮೇಯರ್ಗೆ ಹೇಳ್ತಾನೆ. ಆಗ ಮೇಯರ್ ಹೇಳ್ತಾರೆ, ಅವಳನ್ನು ಮೀಟ್ ಫ್ಯಾಕ್ಟರಿಗೆ ತನ್ನಿ, ಅಲ್ಲಿ ಅವರು ಹೆತೆರ್ ಅನ್ನು ಕೊಲ್ತಾರೆ. ಮೇಯರ್ ಸೀನಿಯರ್ ಪೊಲೀಸ್ ಆಫೀಸರ್ಗೆ ರಿವೀಲ್ ಮಾಡ್ತಾನೆ, ನಾನು ಲೆದರ್ ಫೇಸ್ನ ಕೊನೆಯ ಫ್ಯಾಮಿಲಿಯ ಸದಸ್ಯ ಹೆತೆರ್ನನ್ನು ಕೊನೆಗೊಳಿಸಲಿದ್ದೇನೆ. ಲೆದರ್ ಫೇಸ್ ಎಲ್ಲಾನು ಕೇಳಿ ಅವನ ಚೈನ್ಸಾವನ್ನು ತೆಗೆದುಕೊಂಡು ಹೊರಡ್ತಾನೆ. ಮೇಯರ್ ಮಗ ಹೆತೆರ್ ಅನ್ನು ಬಂಧಿಸ್ತಾನೆ, ಅವಳನ್ನು ಒಳಗೆ ಕರೆದೊಯ್ಯುತ್ತಾನೆ. ಈ ಮಧ್ಯೆ ಲೆದರ್ ಫೇಸ್ ಕೂಡ ಅಲ್ಲಿಗೆ ತಲುಪುತ್ತಾನೆ. ಅವನು ಅವಳನ್ನು ಕೊಲ್ಲಲು ಹೊರಟಿರುವಾಗ ಅವನು ಹೆತೆರ್ನ ದೇಹದ ಮೇಲೆ ಬರ್ತ್ ಮಾರ್ಕ್ ಗಮನಿಸ್ತಾನೆ ಮತ್ತು ಹೆತೆರ್ ನನ್ನ ಕಜಿನ್ ಅಂತ ಅವನು ತಿಳಿದುಕೊಳ್ತಾನೆ. ಇದರರ್ಥ ಅವಳು ಲೆದರ್ ಫೇಸ್ನ ಫ್ಯಾಮಿಲಿಯ ಕೊನೆಯ ಸದಸ್ಯೆ. ಆದ್ರಿಂದ ಅವನು ಬೇಗನೆ ಹೆತೆರ್ನನ್ನು ಹೋಗಲು ಬಿಡ್ತಾನೆ. ಅಷ್ಟರಲ್ಲಿ ಮೇಯರ್ ಲೊಕೇಶನ್ಗೆ ಬಂದರು. ಅವನು ಲೆದರ್ ಫೇಸ್ ಅನ್ನು ಕೊಲ್ಲಲು ಸ್ಟಾರ್ಟ್ ಮಾಡ್ತಾನೆ. ಹೆತೆರ್ ಅಲ್ಲಿಂದ ಪರಾರಿಯಾಗುತ್ತಾಳೆ. ಮೇಯರ್ ಮತ್ತು ಅವರ ಮಗ ಲೆದರ್ ಫೇಸ್ ಅನ್ನು ಮಾಂಸ ಬೀಸುವ ಮಷೀನ್ಗೆ ಎಸೆಯುವಾಗ ಒಳಗೆ ಕೊಲ್ಲಲು ಹೋಗುತ್ತಿದ್ರು. ಹೆತೆರ್ ಲೊಕೇಶನ್ ನಡೆಸುವ ಬದಲು ಲೆದರ್ ಫೇಸ್ಗೆ ಸಹಾಯ ಮಾಡಲು ಒಳಗೆ ಹೋಗ್ತಾಳೆ. ಮೇಯರ್ ಮಗನನ್ನು ಕೊಂದ ನಂತರ ಅವಳು ಚೈನ್ಸಾವನ್ನು ಲೆದರ್ ಫೇಸ್ಗೆ ಹಸ್ತಾಂತರಿಸ್ತಾಳೆ. ಲೆದರ್ ಫೇಸ್ ಮೇಯರ್ನನ್ನು ಮುಗಿಸಲಿರುವಾಗ ಸೀನಿಯರ್ ಪೊಲೀಸ್ ಆಫೀಸರ್ನಲ್ಲಿಗೆ ತಲುಪುತ್ತಾರೆ. ಮೇಯರ್ ಸೀನಿಯರ್ ಪೊಲೀಸ್ ಆಫೀಸರ್ನಿಂದ ಸಹಾಯ ಕೇಳುತ್ತಾರೆ, ಆದ್ರೆ ಅವನು ಹೆಲ್ಪ್ ಮಾಡುವುದಿಲ್ಲ ಮತ್ತು ಅವರು ಎಲ್ಲಾ ಇನ್ಸಿಡೆಂಟ್ಗಳಿಗೆ ಸಾಕ್ಷಿಯಾಗಲು ಬಯಸಿದ್ದರು. ಲೆದರ್ ಫೇಸ್ ಮೇಯರ್ ಅನ್ನು ಕೊನೆಗೊಳಿಸುತ್ತಾನೆ. ಅವನನ್ನು ಮಾಂಸ ಬೀಸುವ ಮಷೀನ್ಗೆ ಎಸೆಯುತ್ತಾನೆ. ಸೀನಿಯರ್ ಪೊಲೀಸ್ ಆಫೀಸರ್ ಅಲ್ಲಿಂದ ಹೋಗ್ತಾನೆ. ಲೆದರ್ ಫೇಸ್ ಮತ್ತು ಹೆತೆರ್ ಒಟ್ಟಿಗೆ ತಮ್ಮ ಮನೆಗೆ ಮರಳುತ್ತಾರೆ. ಈಗ ಹೆತೆರ್ ಅವಳ ಗ್ರ್ಯಾಂಡ್ ಮದರ್ನ ಪತ್ರವನ್ನು ಓದುತ್ತಾಳೆ. ಇಡೀ ಆಸ್ತಿಯ ಒಡೆಯ ನೀನು, ಆದ್ರೆ ನಿಮ್ಮ ಕಜಿನ್ ಬೇಸ್ಮೆಂಟ್ನಲ್ಲಿ ವಾಸಿಸುತ್ತಿರುವುದರಿಂದ ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಆತನು ನಿನ್ನನ್ನು ಕಾಪಾಡುವನು ಮತ್ತು ಪ್ರತಿಯಾಗಿ ನೀವು ಅವನನ್ನು ನೋಡಿಕೊಳ್ಳಬೇಕು. ಅವರಿಬ್ಬರು ಕಜಿನ್ಗಳು ಒಂದಾಗಿದ್ದಾರೆ ಮತ್ತು ಅವರ ಫ್ಯಾಮಿಲಿ ಬ್ಲಡ್ ಲೈನ್ ಮತ್ತೆ ಸಿಗುತ್ತೆ. ಅದರೊಂದಿಗೆ ಸಿನಿಮಾ ಕೂಡ ಪೂರ್ಣಗೊಂಡಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.